ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನಲನ್ನು. ಸೊ ಪ್ಯಾನ್ ಕಾರ್ಡ್ ಬಗ್ಗೆ ಸರ್ಕಾರ ಇದೀಗ ಹೊಸ ನಿಯಮವನ್ನು ಜಾರಿ ಮಾಡಿದೆ. ಒಂದು ವೇಳೆ ಇದು ತಪ್ಪಿದ್ರೆ ನಿಮಗೆ 10,000 ರೂಪಾಯಿವರೆಗೆ ದಂಡ ಬೀಳಲಿದೆ. ಹಾಗಿದ್ರೆ ಯಾಕೆ ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಸೊ ಪ್ಯಾನ್ ಕಾರ್ಡ್ ಹೊಂದಿದ್ದವರಿಗೆ ಕೇಂದ್ರ ಸರ್ಕಾರ ಇದೀಗ ಹೊಸ ನಿಯಮವನ್ನು ಜಾರಿ ಮಾಡಿರುವಂಥದ್ದು. ಸೊ ಇನ್ಮುಂದೆ ಪ್ಯಾನ್ ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಕಡ್ಡಾಯ. ಒಂದು ವೇಳೆ ನೀವು ನಿಗದಿತ ದಿನಾಂಕದ ಒಳಗಡೆ ಲಿಂಕ್ ಮಾಡದಿದ್ದರೆ ನಿಮಗೆ 10,000 ರೂಪಾಯಿವರೆಗೆ ದಂಡ ಕೂಡ ಹಾಕಲಿದೆ. ಎರಡನೇದಾಗಿ, ವ್ಯಾಪಾರಕ್ಕೆ ಪ್ಯಾನ್ ಈಗ ಒಂದೇ ಗುರುತಾಗಿದೆ. ಸೊ ಉದ್ಯಮ ಮಾಡೋರಿಗೆ ಸರ್ಕಾರ ಈ ನಿಯಮವನ್ನು ಜಾರಿ ಮಾಡಿದೆ. ಇನ್ಮುಂದೆ ಬೇರೆ ಬೇರೆ ಕೆಲಸಗಳಿಗೆ, ಅಂದ್ರೆ ಉದಾಹರಣೆಗೆ GST ಆಗಿರ್ಬೋದು, EPFO ಆಗಿರ್ಬೋದು ಅಥವಾ ಬ್ಯಾಂಕ್ ಆಗಿರ್ಬೋದು, ಪ್ರತ್ಯೇಕ ಸಂಖ್ಯೆ ಬೇಕಿಲ್ಲ. ಒಂದೇ ಪ್ಯಾನ್ ಸಂಖ್ಯೆಯಿಂದ ನೀವು ಎಲ್ಲ ಕೆಲಸಗಳನ್ನು ಕೂಡ ಮಾಡಬಹುದು. ಮೂರನೇದಾಗಿ, ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಸರಿಪಡಿಸಿಕೊಳ್ಬೇಕಾಗ್ತದೆ. ಪ್ರತಿ ಪ್ಯಾನ್ ಕಾರ್ಡ್ ಹೊಂದಿರುವವರು ತಮ್ಮ ವೈಯಕ್ತಿಕ ಮಾಹಿತಿಯನ್ನು ಸರಿಯಾಗಿ ಇಟ್ಕೋಬೇಕು. ನಿಮ್ಮ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಮತ್ತು ಇಮೇಲ್ ID PAN ಕಾರ್ಡ್ನಲ್ಲಿ ಸರಿಯಾಗಿದೆಯಾ ಅಂತ ಹೇಳಿ ನೀವು ಪರಿಶೀಲನೆ ಮಾಡಬೇಕಾಗ್ತದೆ. ನಾಲ್ಕನೇದಾಗಿ, ದೊಡ್ಡ ಮೊತ್ತದ ವಹಿವಾಟಿಗೆ ಪ್ಯಾನ್ ಕಾರ್ಡ್ ಕಡ್ಡಾಯವಾಗಿ ಬೇಕು. ಸೊ ವರ್ಷಕ್ಕೆ 20 ಲಕ್ಷಕ್ಕಿಂತ ಹೆಚ್ಚು ಹಣ ಠೇವಣಿ ಇಟ್ಟರೆ ಅಥವಾ 50,000 ರೂಪಾಯಿಗಿಂತ ಹೆಚ್ಚು ಹಣ ತೆಗೆದ್ರೆ, ಇನ್ನು 2 ಲಕ್ಷಕ್ಕಿಂತ ಹೆಚ್ಚು ಬೆಲೆಯ ಚಿನ್ನಾಭರಣ ಖರೀದಿ ಆಗಿರಲಿ, ಮ್ಯೂಚುವಲ್ ಫಂಡ್ ಆಗಿರಲಿ ಅಥವಾ ಷೇರು ಹೂಡಿಕೆ ಆಗಿರಲಿ, ಸೊ ಇದಕ್ಕೆಲ್ಲ ಕೂಡ ಪ್ಯಾನ್ ಕಾರ್ಡ್ ಅಗತ್ಯವಾಗಿ ಬೇಕು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.